ವಿಶೇಷ ಚೇತನ ಇರುವ ಮಹಿಳೆಗೆ ಸರ್ಕಾರದ ಯಾವುದೇ ಸೌಲಭ್ಯ ಇಲ್ಲದೆ ಪರದಾಡುತ್ತಿರುವ ಬಗ್ಗೆ ಟಿವಿ ಟೆನ್ ನ್ಯೂಸ್ ವರದಿ ಪ್ರಸಾರ ಮಾಡಲಾಗಿತ್ತು. ವಿಶೇಷ ಚೇತನ ಗೋಳು ಎಂಬ ಶೀರ್ಷಿಕೆಯಡಿ ವರದಿ ಪ್ರಸಾರ ಮಾಡಿರುವ ಹಿನ್ನೆಲೆ ಇನ್ನರ್ವಿಲ್ ಯುವಿಕೆ ಕ್ಲಬ್ ವತಿಯಿಂದ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಕ್ಲಬ್ನ ಅಧ್ಯಕ್ಷರಾದ ಪ್ರಿಯಾಂಕಾ ಮಿಸ್ಕಿನ್ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ವಿಶೇಷ ಚೇತನ ಇರುವ ಲಕ್ಷ್ಮೀ ಬಸರಿಕಟ್ಟಿ ಮನೆಗೆ ತೆರಳಿ ಎಲ್ಲ ಸಮಸ್ಯೆಯನ್ನು ಆಲಿಸಿ ಅಗತ್ಯವಾಗಿ ಬೇಕಾಗಿರುವ ವೀಲ್ ಚೇರ್ ತೆಗೆದುಕೊಂಡು ಬಂದು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಪ್ರಿಯಾಂಕಾ ಹಾಗೂ ಕಾರ್ಯದರ್ಶಿ ಶೋಭಾ ಮಾತನಾಡಿ, ಬಡ ಮಹಿಳೆಯರಿಗೆ, ಮಕ್ಕಳಿಗೆ ಅಗತ್ಯ ಇರುವ ವಸ್ತುಗಳನ್ನು ವಿತರಣೆ ಮಾಡುವ ಮೂಲಕ ಸ್ವಾವಲಂಬನೆಗೆ ಅವಕಾಶ ಒದಗಿಸುತ್ತೇವೆ. ಬಡ ಮಹಿಳೆಯರಿಗೆ ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲು ನಮ್ಮ ಕ್ಲಬ್ ಹಲವು ಸಾಮಾಜಿಕ ಚಟುವಟಿಕೆಗಳನ್ನು ಹಾಕಿಕೊಂಡಿದೆ. ಇದು ಒಂದು ಚಿಕ್ಕ ಸಹಾಯವಾಗಿದ್ದು, ಮುಂದೆ ಏನೇ ಸಮಸ್ಯೆ ಇದ್ದರೂ ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು.
ಆ, ನಮಸ್ಕಾರ. ಆ, ಮೊನ್ನೆ ಟಿ ವಿಯಲ್ಲಿ ನೋಡಿ ನಮಗೆ ನ್ಯೂಸಲ್ಲಿ ಗೊತ್ತಾಯಿತು, ಈ ಲಕ್ಷ್ಮಿ ಅಂತ ಲಕ್ಷ್ಮಿ ಅನ್ನೋರಿಗೆ ವೀಲ್ ಚೇರಿನ ಅಗತ್ಯ ಇದೆ ಅಂತ. ಆ, ನಾವು ಇನ್ನರ್ ವೀಲ್ ಯುವಿಕಾ ನ್ಯೂಜನ್ ಕ್ಲಬ್ ಕಡೆಯಿಂದ ಅವರಿಗೆ ಒಂದು ವೀಲ್ ಚೇರನ್ನು ಅಡಾಪ್ಟ್ ಮಾಡ್ತಾ ಇದ್ದೀವಿ. ಅವರು ಮೂವತ್ತು ವರ್ಷಿನ ಡೊನೇಟ್ ಮಾಡ್ತಾ ಇದ್ದೀವಿ. ಅವರು ಮೂವತ್ತು ವರ್ಷಿನ ಬಡ ಹೆಣ್ಣು ಮಗಳು. ಅವರಿಗೆ ಹೊರಗಡೆ ಹೋಗ್ಲಿಕ್ಕೆ ತುಂಬ ಅನಾನುಕೂಲ ಇದೆ. ಆ, ಇದು ಈ ವೀಲ್ ಚೇರನ್ನು ಕೊಟ್ಟು ಅವರಿಗೆ ಆ, ಮುಂದೆ ಜೀವನದಲ್ಲಿ ಚಿಕ್ಕ ಪುಕ್ಕ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಹಾಗೂ ಡೈಲಿ ಆ್ಯಕ್ಟಿವಿಟೀಸ್ ಮಾಡೋಕೆ ಅವ್ರಿಗೆ ಅವಕಾಶ ಆಗಲಿ ಅಂತ ನಮ್ಮ ಕ್ಲಬ್ ವತಿಯಿಂದ ಅವ್ರಿಗೆ ನಾವು ಡೊನೇಟ್ ಮಾಡ್ತಾ ಇದ್ದೀವಿ. ಆ, ಇದರಿಂದ ಅವ್ರಿಗೆ ಖುಷಿ ಆಗಿದೆ ಅಂತ ನಾವು ಅನ್ ಅನ್ಕೋತೀವಿ.
ಈಗ ಮತ್ತೆ ನಿಮ್ಮ
ಸ್ಪೆಷಲಿ ಹೆಣ್ಮಕ್ಳು ಮತ್ತು ಸಣ್ಣ ಮಕ್ಳಿಗೆ ನಾವು ಮೇನ್ಲಿ ನಮ್ಮದು ಫೋಕಸ್ ಅವ್ರ ಮೇಲೇ ಇದೆ. ಆ, ಅವ್ರಿಗೆ ಯಾವುದಾದ್ರೂ ಪ್ರಾಬ್ಲಮ್, ಫೈನಾನ್ಷಿಯಲ್ ಆಗಲಿ, ವೀಲ್ ಚೇರ್ ಆಗಲಿ, ಎಜುಕೇಷನ್ ಪರ್ಪಸ್ ಆಗಲಿ, ಮೆಡಿಕಲ್ ಪರ್ಪಸ್ ಆಗಲಿ, ಯಾವ ಥರದ ಇದ್ರೂ ನಾವು ನಮ್ಮ ಸಮಾಜ, ನಮ್ಮ ಕ್ಲಬ್ ಕಡೆಯಿಂದ ನಾವು ಅವರಿಗೆ ಹೆಲ್ಪ್ ಮಾಡೋಕ್ಕೆ ನಾವು ಮಾಡ್ತೀವಿ ಸರ್.
ಓಕೆ.
ನಮಸ್ಕಾರ. ನಿಮ್ಮ ನ್ಯೂಸ್ ಚಾನಲ್ ಕಡೆಯಿಂದ ನಮಗೆ ಈ ವಿಷಯ ತಿಳಿದು ನಮಗೂ ಒಂಥರ ಮನಸ್ಸು ಕಲಕಿ ಈ ಮಹಿಳೆಗೆ ಸಹಾಯ ಮಾಡ್ಬೋದಲ್ಲ ಅಂತಂದು ನಮ್ಮ ನಮ್ಮ ಯುವಿಕಾ ಕ್ಲಬ್ ಕಡೆಯಿಂದ ಒಂದು ವೀಲ್ ಚೇರನ್ನು ಸ್ಪಾನ್ಸರ್ ಮಾಡಿ ಅವರಿಗೆ ಜೀವನ ಶೈಲಿಯಲ್ಲಿ ಸ್ವಲ್ಪ ಉತ್ತಮವಾಗಷ್ಟಕ್ಕೆ ನಾವು ಹೆಲ್ಪ್ ಮಾಡ್ಬೋದು ಅಂದ್ಕೊಂಡು ನಮ್ಮ ಟೀಮ್ ಜೊತೆಗೆ ನಾವಿಲ್ಲಿ ಬಂದಿದ್ದೇವೆ. ಇದೇ ಥರ ಏನೇ ಸಮಸ್ಯೆ ಇದ್ರೂ ನಾವು ನಮ್ಮ ಕೈಲಾದಷ್ಟು ನಮ್ಮ ಕ್ಲಬ್ ಕಡೆಯಿಂದ ಮುಂದಿರ್ತೀವಿ. ನಮ್ಮ ಬಾಗಲಕೋಟಲ್ಲಿ ಯುವಿಕಾ ಜನ ಯುವಿಕಾ ನ್ಯೂಜನ್ ಕ್ಲಬ್ ಮುಂದಿರ್ತೀವಿ ಅಂತ ನಾವು ಹೇಳ್ಕೊಳ್ತಾ, ಹಾಗೆ ಇದೊಂದೇ ಸಹಾಯ ಅಲ್ಲದೆ ಆರ್ಥಿಕತೆಯಾಗಿ ಏನಾದರೂ ಇದ್ದರೆ ಮುಂದಿನ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು, ನಮಗೆ ಕ ತೋಚಿದ್ದಷ್ಟು ನಾವು ಆ, ಸದಾ ಹೆಲ್ಪ್ ಮಾಡೋದಕ್ಕೆ ನಾವು ಮುಂದೆ ಇರ್ತೀವಿ. ಆ, ನಮ್ಮ ಟೀಮ್ ಎಲ್ಲರಿಗೂ ಹಾಗೆ ಪ್ರಿಯಾಂಕಾ ಮುಂದುವರೆದು, ನಮ್ಮ ಪ್ರೆಸಿಡೆಂಟ್ ಪ್ರಿಯಾಂಕಾ ಅವರು ಮುಂದುವರೆದು ಆಶ್ವಾಸನೆ ತಗೊಂಡು ಇಲ್ಲಿವರೆಗೆ ಕರ್ಕೊಂಡು ಬಂದು ಆ ಮಹಿಳೆಗೆ ಸಹಾಯ ಮಾಡಿ ನಮ್ಮ ನಮ್ಮ ಟೀಮ್ ಜೊತೆಗೆ ನಾವೆಲ್ಲ ಮುಂದಿರ್ತೀವಿ ಸಹಾಯ ಮಾಡೋದಕ್ಕೆ ಇನ್ನು ಮುಂದಾದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀವಿ.
ಇದೇ ಸಮಯದಲ್ಲಿ ವೀಲ್ ಚೇರ್ ಸ್ವೀಕರಿಸಿಕೊಂಡ ಲಕ್ಷ್ಮಿ ಮಾತನಾಡಿ, ಎರಡು ಕಾಲು ಇಲ್ಲದೆ ನಡೆದಾಡಲು ಆಗದೆ ನನಗೆ ವೀಲ್ ಚೇರ್ ನೀಡಿರುವುದಕ್ಕೆ ಸಾಕಷ್ಟು ಅನುಕೂಲವಾಗಲಿದೆ. ಇನ್ನು ಮುಂದೆ ಹೊರಗೆ ಸರಳವಾಗಿ ಹೋಗಿ ಬರಬಹುದು. ನಿಮ್ಮ ಸಹಾಯಕ್ಕೆ ಧನ್ಯವಾದಗಳು ಎಂದು ತಿಳಿಸಿದರು.
ಮೊನ್ನೆ ಬಂದು ವಿಡಿಯೋ ಮಾಡಿಕೊಂಡು ಹೋಗಿದ್ದರು. ನನ್ಗೆ ಆದಷ್ಟು ಜಲ್ದಿನ ನಾನು ಕೇಳಿದ್ದನ್ನು ತಂದು ಕೊಟ್ಟಿದ್ದಾರೆ. ಇದು ಕೊಡಿಸಿದವ್ರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾನು ಹೊರಗಡೆ ಹೋಗೋಕೆ ಪ್ರಾಬ್ಲಮ್ ಇದೆ, ಮತ್ತು ಏನಾರು ಎತ್ತರ ಮೇಲೆ ಹೋಗೋದಿದ್ರೆ ಹತ್ತಕ್ಕಾಗಲ್ಲ ಅಂತ ನಾನು ಹೇಳ್ಕೊಂಡಿದ್ದೆ. ನನಗೆ ವೀಲ್ ಚೇರ್ ಅಗತ್ಯವಿದೆ ಅಂತ ನಾನು ಕೇಳಿಕೊಂಡಿದ್ದೆ. ಅದು ನನಗೆ ಶೀಘ್ರದಲ್ಲೇ ತಂದು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ಆಗ್ಲಿ ಅಂತ ಎಲ್ಲರೂ ಚಪ್ಪಾಳೆ ಹೇಳಿ.
ವೀಲ್ ಚೇರ್ ಖರೀದಿ ಮಾಡುವಷ್ಟು ಶಕ್ತಿ ಇದ್ದಿಲ್ಲ. ಚೇರ್ ನೀಡಿ ಸಹಾಯ ಮಾಡಿರುವುದಕ್ಕೆ ಕುಟುಂಬದವರಲ್ಲಿ ಸಂತಸ ಮೂಡಿದೆ. ಇತ್ತೀಚೆಗಷ್ಟೇ ಟಿವಿ ಟೆನ್ ನ್ಯೂಸ್ದಲ್ಲಿ ಪ್ರಸಾರವಾಗಿದ್ದು ಇಷ್ಟು ಬೇಗ ಪರಿಣಾಮಕಾರಿಯಾಗುತ್ತೆ ಎಂದು ತಿಳಿದಿರಲಿಲ್ಲ. ನ್ಯೂಸ್ ಮಾಡಿ ಅನುಕೂಲ ಮಾಡಿಕೊಟ್ಟಿರುವುದಕ್ಕೆ ಧನ್ಯವಾದಗಳನ್ನು ಸಲ್ಲಿಸಿದರು. ಕ್ಲಬ್ನ ಕಾರ್ಯದರ್ಶಿ ಶೋಭಾ ಸಂಕನೂರ್, ಖಜಾಂಚಿ ಗೀತಾ ಬಂಟನೂರ್, ಶ್ರುತಿ ಕರ್ನೂಲ್, ಮಾಧುರಿ ಧಾರವಾಡ ಸೇರಿದಂತೆ ಇತರರು ಉಪಸ್ಥಿತರಿದ್ದು ಚೇರ್ ವಿತರಣೆ ಮಾಡಿ ಲಕ್ಷ್ಮಿಗೆ ಶುಭ ಹಾರೈಸಿದರು. T V ten News, Bagalkote.
ಹಾಕ್ಬೋದು.
ಅದು ಇದು ಮೇಲೆ ಸ್ವಲ್ಪ ಹಿಂಗೆ ಸರಿ ತಗೊಳ್ಳಿ. ಓಕೆ. ನೀವು ಅದನ್ನ ಹಿಡ್ಕೊಂಡು ನಿಂತ್ಕೊಂಡು.